ಹಂಗೆ ನಿಂತೋಗಾರ.
ಇದು.
ಅದು ಹೆಂಗ್ ಕಣ್ಣು ನೋಡಿ ಮನೆ, ಅದು ಹೆಂಗ್ ಹೊಡಿತೀಯಲ್ಲ, ಹೊಡಿ ಕಣ್ಣು.
ಹೊಲಳಿಗುವೆ ಹೊಸಳಿಗುವೆ ಮದ್ವೆಗೂ ಜಾಸ್ತಿ.
ಅದು? ಎರಡು ಹೊಡಿ.
ಇವ್ರಿಗೆ ಎಳೆ ಮಕ್ಳು.
ಅದು ಹೆಂಗೆ ಹೇಳ್ತೀಯಲ್ಲ ನೀನು? ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ ಹೇಳೋದು ಇನ್ನೊಂದ್ಸಲ ಚೆನ್ನಾಗಿ ಹೇಳ್ತೀಯ.
ಅಲ್ಲಿ ಮಾತಾಡ್ಕೊಂಡು.
ಹಾಯ್, ಹಲೋ ಸ್ನೇಹಿತರೆ, ಹೇಗಿದ್ದೀರಾ ನೀವು? ಇವತ್ತು ನಾವು ಊರಿಗೆ ಬಂದಿದ್ದೀವಿ. ಸೊ ಅದಕ್ಕೆ ಊಟ ಮಾಡ್ತಾ ಇದೀವಿ ನಾವು. ಇಷ್ಟ ನಾನು ಹೇಳೋದು.
ಮೊಸರನ್ನ.
ಹೌದು.
ನಿಪ್ಪಟ್ಟು, ಕೋಡ್ಬಳೆ, ಚಕ್ಲಿ ಎಲ್ಲ ಪೀಸ್ ಪೀಸ್.
ನನ್ನ ಹತ್ರ ಒಂದು ವಾಚ್ ಇದೆ ನೋಡಿ ಫ್ರೆಂಡ್ಸ್.
ಎಲ್ಲಿತ್ತಾ?
ಎಲ್ಲಾರು ಸಂಬಂಧ ಎಲ್ಲಾರ ಮನೆ ಉಂಡ.
ಈ ವಾಚ್ ಯಾವ್ದಾರು ಮಾಡ್ತಾರೆ ಗೊತ್ತಾ ಫ್ರೆಂಡ್ಸ್? ಅಲ್ಲೊಂದು ತೆಂಗಿನ ಮರ ಕಾಣಿಸ್ತಿದೆ ಅಲ್ಲಿ ನಿಮಗೆ? ಅಲ್ಲೊಂದು ತೆಂಗಿನ ಮರ, ಅಲ್ಲೊಂದು ದೊಡ್ಡದಾಗಿ ಇದೆಯಲ್ಲ, ಆ ಮರದಲ್ಲಿ ಅಲ್ಲೊಂದು ಈ ತರ ಎಲ್ಲ ಇದೆಯಲ್ಲ, ಅದ್ರಲ್ಲಿ ನಮ್ಮ ಬಾಬನ ಮಾಡ್ಕೊಂಡಿದ್ದಾನೆ.
ಹ್ಞೂ
ಸೊ ಆ ಮನೆ ವೈಟ್ ಕಲರ್ ಮನೆ ಕಾಣಿಸ್ತಿದೆ.
ಓ, ಇದು ತೆಂಗಿನ ಮರ, ಕರೆಕ್ಟ್. ಇಲ್ಲಿದೆಯಲ್ಲ, ಇದೇ ತಾನೇ ತೆಂಗಿನ ಮರ ಅಂದ್ರೆ?
ಹಾ, ಇದ್ರಲ್ಲಿ ಮಾಡ್ಕೊಂಡಿದ್ದ ನಮ್ಮ ಬಾಳ ಮಾಮ. ಸೊ ಅದೇ ಆ ಮನೆ. ಆ ಮನೆಯಲ್ಲಿ ಮಾಡ್ಕೊಟ್ಟಿರ್ಲಿಲ್ಲ. ನಾವೆಲ್ಲ ತೋಟಕ್ಕೆ ಹೋಗಿದ್ದು ಎಳ್ನೀರು ಕುಡಿಯಕ್ಕಂತ.
ಹಾಂ, ಸಿಕ್ತಾ ಎಳ್ನೀರು?
ಅಲ್ಲಿ ಮಾಡ್ಕೊಂಡಿದ್ದು.
ಎಳ್ನೀರು ಸಿಕ್ತಾ?
ಹ್ಮ್.
ಕುಡಿದ್ರಾ? ನಂಗೆ?
ನಿಮ್ ಬರ್ಬೇಕಿತ್ತು ಅಲ್ಲಿಗೆ.
ನಿಂಗೆ ಕರಿಬೇಕಾಗಿತ್ತು.
ನಿಮ್ ಬಂದಿದ್ರೆ ನನ್ ಕರಿ.
ಅನ್ನ ಹಾಕು ಸ್ವಲ್ಪ. ಓಯ್, ಅನ್ನ.
ಜೋಗಲ್ಲಿ ಕೂತ್ಕೊಂಡಿದೆ.
ಆಯ್ತಾ?
ಕಡೆಯಿಂದ ಅಲ್ಲೊಂದು ಹತ್ತಿ ಮರ ಐತಿ ಈಗ ಸಣ್ಣದು.
ಅದಕ್ಕೆ ಫ್ರೆಂಡ್ಸ್, ನೀವು ಪಿಪಿ ಮತ್ತೆ ವಾಚು ಏನಾದ್ರು ಹಾಕಿ, ಎಲ್ಲ ಆ ಎಲೆಲ್ಲ ಬರುತ್ತೆ.
ದೊಡ್ಡ ಮದ್ರಿಗೆ.
ಎಲ್ಲ ಆ ಮರದಲ್ಲಿ ಎಲೆ ಇದೆಯಲ್ಲ, ಆ ಮರದಲ್ಲಿ ಎಲ್ಲ ಸಿಗುತ್ತೆ ಗೊತ್ತಾ?
ಹೌದಾ?
ಹಾ. ಏನ್ ಬೇಕು ಅದನ್ನ ಇದ್ ಮಾಡಿ ನೀವು. ಅದನ್ನೇ ಆ ಎಲೆ ಇದೆಯಲ್ಲ, ಅದ್ರಲ್ಲಿ ಈ ತರ ಎಲ್ಲ ಮಾಡ್ಬೋದು.
ಅದು ಎಲೆ ಅಲ್ಲ, ಗರಿ.
ಗರಿ.
ಅತ್ತೆ ಮನೆ ಸಸ್ಯ ಅಂತೆ ಏನು ಮಾಡಿ ಅಂತ.
ನಮ್ಮಪ್ಪ.
ಯಾರ ಗಂಡ್ಸ್ರು ಹಂಗೆ ನಿಂತೋಗಾರ.
ಇದು.
ಅದು ಹೆಂಗ್ ಕಣ್ಣು ನೋಡಿ ಮನೆ, ಅದು ಹೆಂಗ್ ಹೊಡಿತೀಯಲ್ಲ, ಹೊಡಿ ಕಣ್ಣು.
ಹೊಲಳಿಗುವೆ ಹೊಸಳಿಗುವೆ ಮದ್ವೆಗೂ ಜಾಸ್ತಿ.
ಅದು? ಎರಡು ಹೊಡಿ.
ಅದು ಇಲ್ಲ ಈಗ ಎಲ್ಲ ಸತ್ತೋಗಿವ.
ಇನ್ನೊಂದ್ಸಲ.
ಏನ್ ಮಾಡ್ಬೇಕಪ್ಪ? ಚಟ್ನಳ್ಳಿಯಿಂದ ಚಂದ್ರಮಾಮ ಅವನೇನ.
ಇದೇ ನನ್ನ ಪ್ಲಾನ್. ಇನ್ನೊಂದ್ ಮಾಡ್ತೀನಿ ಇರು, ಇನ್ನೊಂದ್ ಹೇಳ್ಬೇಕು ನಾನು ಮೇಲಕ್ಕೆತ್ತು. ನೋಡಿ ಫ್ರೆಂಡ್ಸ್, ಇವತ್ತು ಇದು ಕೋಡ್ಬಳೆ ಅಂತಾರೆ. ಇದು ಪೀಸ್ ಪೀಸ್ ಮಾಡ್ಬಿಟ್ಟಿದ್ದಾರೆ ನಮ್ಮಪ್ಪ. ಹಿಂಗೆ ನಮ್ಮಪ್ಪ ಮುರಿಯಕ್ ಹೋಗಿ ಅಲ್ಲೊಂದು ಬೀಳಿಸ್ಬಿಟ್ಟಿದ್ದಾರೆ.
ಹಾಕಿ ಒಂದೆರಡು ಚಕ್ಲಿ. ಅಲ್ಲಿಯಾ?
ಇಲ್ಲಿ.
ಇದು ಕೋಡ್ಬಳೆ ಪೀಸು. ಅದು ಇರುವೆಗಳು ಬರ್ತಾವೆ, ಇರುವೆ ತಿನ್ನಕ್ಕೆ.
ಅದೇ ದೊಡ್ಡ ಮನೆಯಿಂದ ಎಂಟಾಂಬರ್ಲಿ ನಾವು.
ಇದು ನಿಪ್ಪಟ್ಟು. ಇದನ್ನು ನಿಪ್ಪಟ್ಟು ಅಂತಾರೆ, ನಿಪ್ಪಟ್ಟು.
ಏನು ಬಿಡು, ನಮ್ಮ ಹೆಣ್ಮಕ್ಳು ಎಲ್ಲ ಬಿಡ್ತಾರೆ.
ನೀರು ಹಾಕ್ಲಾ? ಹ್ಞೂ.
ನಿನ್ನಲ್ಲ.
ಹಾಕು ಹಾಕು.
ಗಂಜಿ ಕುಡಿತಾವ ಅವ್ರ ಮನೆ.
ಏನೋ ಮಾಡ್ಕೊಂಡು ಅವ್ರ ಮನೆ.
ಇನ್ನು ಸ್ವಲ್ಪ, ಇನ್ನು ಚಿನ್ನ ಚಿನ್ನ ಸಿ ಇನ್ನೂ ಸಿ, ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ಹಾಕು, ಇನ್ನೊಂದು ಸ್ವಲ್ಪ ಹಾಕು.
ಫೋನ್ ಮಾಡಿದ್ಲಾ?
ಹಾಂ, ಸಾಕು ಬಿಡು.
ತಾಯಿಯರು.